ನಮಸ್ಕಾರ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ಆಷಾಢ ಮಾಸವು ಜೂನ್ ಹನ್ನೆರಡರಿಂದ ಜುಲೈ ಹತ್ತರವರೆಗೆ ಪೂರ್ಣಿಮಾಂತ ಪದ್ಧತಿಯ ಪ್ರಕಾರ ಪ್ರಾರಂಭವಾಗುತ್ತದೆ. ಅದೇ ಸಮಯದಲ್ಲಿ ಅಮಂತ ಪದ್ಧತಿಯಲ್ಲಿ ಇದು ಜೂನ್ ಇಪ್ಪತ್ತಾರರಿಂದ ಪ್ರಾರಂಭವಾಗುತ್ತದೆ. ಆಷಾಢ ಅಮಾವಾಸ್ಯೆಯು ಜೂನ್ ಇಪ್ಪತ್ತೈದರಂದು ಬರುತ್ತದೆ ಮತ್ತು ಆಷಾಢ ಮಾಸದಲ್ಲಿ ಬರುವ ದಕ್ಷಿಣಾಯಣ ಪುಣ್ಯಕಾಲವು ಜುಲೈ ಹದಿನಾರರಂದು ಬರುತ್ತದೆ. ಆಷಾಢ ಮಾಸವು ಹಿಂದೂ ಪಂಚಾಂಗದ ನಾಲ್ಕನೆಯ ತಿಂಗಳಾಗಿದ್ದು ಮತ್ತು ಇದು ಮಳೆಗಾಲದ ಆರಂಭವನ್ನು ಸಹ ಸೂಚಿಸುತ್ತದೆ. ಈ ತಿಂಗಳಲ್ಲಿ ಅನೇಕ ಧಾರ್ಮಿಕ ಆಚರಣೆಗಳು ಮತ್ತು ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಆಷಾಢ ಅಮಾವಾಸ್ಯೆಯಂದು ಬ್ರಾಹ್ಮಣರು ಮತ್ತು ಬಡವರಿಗೆ ದಾನ ನೀಡುವುದು ಪುಣ್ಯಕರವೆಂದು ಪರಿಗಣಿಸಲಾಗಿದೆ. ಆಷಾಢ ಮಾಸದಲ್ಲಿ ಬರುವಂತಹ ಕೆಲವು ಮುಖ್ಯ ಆಚರಣೆಗಳನ್ನು ನಾವು ಇದೀಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಆಷಾಢ ಅಮಾವಾಸ್ಯೆ. ಜೂನ್ ಇಪ್ಪತ್ತೈದರಂದು ಬರುವ ಈ ದಿನದಂದು ದಾನ ಧರ್ಮ ಮಾಡುವುದು ಮಂಗಳಕರ. ಎರಡನೆಯದಾಗಿ ದಕ್ಷಿಣಾಯಣ ಪುಣ್ಯಕಾಲ. ಜುಲೈ ಹದಿನಾರರಂದು ಬರುವ ಈ ದಿನದಂದು ಪುಣ್ಯ ಸ್ನಾನ ಮಾಡುವುದು ವಾಡಿಕೆಯಾಗಿದೆ. ಅದೇ ರೀತಿ ಗುರುಪೂರ್ಣಿಮೆ. ಆಷಾಢ ಪೂರ್ಣಿಮೆಯ ದಿನದಂದು ಗುರುಗಳನ್ನ ಪೂಜಿಸಲಾಗುತ್ತದೆ ಮತ್ತು ಈ ವರ್ಷ ಅದು ಜುಲೈ ಹತ್ತರಂದು ಬರುತ್ತದೆ. ಇನ್ನು ಕಾಮಿಕ ಏಕಾದಶಿ. ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಕಾಮಿಕ ಏಕಾದಶಿಯನ್ನ ಆಚರಿಸಲಾಗುತ್ತದೆ. ಆಷಾಢ ಮಾಸವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಚರಣೆಗಳಿಗೆ ಮಹತ್ವದ ತಿಂಗಳು ಆಗಿದೆ. ಈ ಸಮಯದಲ್ಲಿ ಅನೇಕ ಜನರು ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಆಷಾಢ ಮಾಸವನ್ನು ತುಳುನಾಡಿನಲ್ಲಿ ಆಟಿ ತಿಂಗಳು ಎಂದು ಸಹ ಕರೆಯುತ್ತಾರೆ. ಇದು ಮಳೆಗಾಲವಾಗಿದ್ದು ಈ ಸಮಯದಲ್ಲಿ ಅನೇಕ ವಿಶೇಷ ಆಚರಣೆಗಳು ಮತ್ತು ನಂಬಿಕೆಗಳು ಸಹ ಇವೆ. ಆಟಿ ಅಮಾವಾಸ್ಯೆ, ಆಟಿ ಕಷಾಯ, ಆಟಿ ಕುಲ್ಲುನೆ ಮತ್ತು ಆಟಿ ಕಳಂಜ ಇವು ಆಷಾಢ ಮಾಸದ ಕೆಲವು ಪ್ರಮುಖ ಆಚರಣೆಗಳಾಗಿವೆ. ಆಟಿ ಅಮಾವಾಸ್ಯೆಯಂದು ಪಾಲೆ ಮರದ ಕಷಾಯವನ್ನ ಕುಡಿಯುವ ಸಂಪ್ರದಾಯವಿದೆ. ಇದು ಆರೋಗ್ಯಕ್ಕೆ ಒಳ್ಳೆಯದು ಎಂದು ನಂಬಲಾಗಿದೆ. ಈ ಔಷಧಿಯನ್ನ ಕುಡಿದರೆ ಒಂದು ವರ್ಷ ಅಂದರೆ ಮುಂದಿನ ಆಟಿಯವರೆಗೂ ಯಾವುದೇ ಕಾಯಿಲೆಗಳು, ರೋಗ ರುಜಿನಗಳು ಬರುವುದಿಲ್ಲ ಎಂಬುವಂತಹ ಹಿರಿಯರ ನಂಬಿಕೆ ಸಹ ಇದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಆಗಲು ಮರೆಯದಿರಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.